ನಾನು ಇವತ್ತು ಎರಡನೇ ಸಲ ನೋಡ್ತಿರೋದು. ಬಟ್ ಎರಡನೇ ಸಲ ನೋಡಿದ್ರೂ ಎಲ್ಲೂ ಒಂಚೂರು ಬೇಜಾರಾಗಲ್ಲ. ಮತ್ತು ಎರಡನೇ ಸಲನೂ ಯಾವ್ಯಾವ ಸೀನ್ಗಳು ಎಮೋಷ್ನಲಿ ಕನೆಕ್ಟ್ ಆಗ್ತೀವಿ, ಈ ಪ್ರತಿ ಸಲನೂ ಕನೆಕ್ಟ್ ಆಗುತ್ತೆ. ನಾನು ಆಲ್ರೆಡಿ ಫಸ್ಟ್ ನೋಡಿರೋದ್ರಿಂದ ಇಂಟರ್ವಲ್ ಸೀನಲ್ಲಿ ನನಗೆ ಇನ್ನೂ ಜಾಸ್ತಿ ಆಯಿತು, ಅಯ್ಯೋ ಮುಗ್ದೋಗ್ಬಿಟ್ರೆ ಸಾಕಪ್ಪ ಅಂತ ಅಷ್ಟು ಆ ಲೆವೆಲ್ಗೆ ಎಮೋಷ್ನಲಿ ಕನೆಕ್ಟ್ ಆಗಿದೆ. ಸೊ ನಮ್ಮ ಮತ್ತೆ ಎರಡನೇ ಸಲ ನೋಡಬೇಕಾದ್ರೂ ನಮ್ಮ ಧನ್ವೀರ್ ಬ್ರೋದು ಅವ್ರದ್ದು ಆ್ಯಕ್ಟಿಂಗ್ ಬೇಜಾರಾಗಲ್ಲ, ಮತ್ತು Megha Shetty ಅವ್ರದ್ದು ಪ್ರತಿಯೊಬ್ಬರು. ಆಮೇಲೆ ನೆಗೆಟಿವ್ ಕ್ಯಾರೆಕ್ಟರ್ಗಳು ಮೂರು ಜನ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಡೈರೆಕ್ಟ್ರುಗಳು, ಯಾರೋ ಡೈರೆಕ್ಟ್ರು ಒಂದ್ಸಲ ಆ್ಯಕ್ಟ್ರುಗಳ ಥರ ಮಾಡಿದ್ದಾರೆ. ಆಚೆ ನಾನು ಕೇಳಿದ ಪ್ರಕಾರ, ಈಗ ನನ್ನ ಸರ್ಕಲ್, ಫ್ರೆಂಡ್ ಸರ್ಕಲ್, ನಮ್ಮ ಹುಡುಗರುಗಳೆಲ್ಲ ಪ್ರಕಾರ ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡ್ರಿ, ಕೈವನ ಮಿಸ್ ಮಾಡ್ಕೋಬೇಡಿ. ಹೇಳಿ,
Kaiva ಒಂದು ತುಂಬ ಇಂಟೆನ್ಸ್ ಆಗಿರುವಂಥ ಸಿನಿಮಾ. ಸೊ Jayathirtha ಅವ್ರ ಬಗ್ಗೆ ಏನು ಹೇಳೋದೇ ಬೇಕಾಗಿಲ್ಲ, ಯಾಕಂದರೆ ಅವರು ಒಂದು ಇಂಟೆನ್ಸು, ಒಂದು ಫೀಲ್ ಸಬ್ಜೆಕ್ಟ್ನ ತುಂಬ ಅದ್ಭುತವಾಗಿ ತೊಗೊಂಡೋಗ್ತಾರೆ. ಅದರಲ್ಲಿ ಮತ್ತೆ ಪ್ರೂವ್ ಮಾಡಿದ್ದಾರೆ ಕೈವಾದಲ್ಲಿ. ಸೊ ಇದರಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿದೆ, ಎಲ್ಲರೂ ಮೆಮೊರಿ ಆಗಿರೋಂಥ ಉಳ್ಕೊಳ್ಳೋಂಥ ಕ್ಯಾರೆಕ್ಟರ್ಗಳಿದು. ಸೊ ಇವ್ರು ಹೇಳ್ದಂಗೆ ನೆಗೆಟಿವ್ ಶೇಡ್ಸಲ್ಲಿ ಮಂಜು ಅವರಾಗಿರ್ಬೋದು, ಅವರು ಇನ್ನೂ ಸಾಕಷ್ಟು ಜನ ಇದ್ದಾರೆ. ತುಂಬ ಎಲ್ಲ ಅವ್ರವ್ರ ಪಾತ್ರಗಳಂತೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ದಿನಕರ್ ಸರ್ ಒಂದು ಸಣ್ಣ ರೋಲಲ್ಲಿ ಬಂದು ಹೋಗ್ತೀನಿ ಅಂತೂ ನೆನಪಲ್ಲಿ ಉಳ್ಕೊತಾರೆ.
ಮಾತಾಡಿ ಮಾತಾಡಿ.
ಇಲ್ಲ ಇಲ್ಲ. ಸೊ ತುಂಬ ಅದ್ಭುತವಾಗಿದೆ. ಅಂಡ್ JK ಅಥವಾ ಇನ್ನೂ ಎಷ್ಟೊಂದು ತುಂಬ ಕ್ಯಾರೆಕ್ಟರ್ಗಳಿದ್ದಾರೆ. ಎಲ್ಲರೂ ಅವ್ರವ್ರ ಕೆಲಸಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಕೆಲಸ ತಗೊಂಡಿದ್ದಾರೆ ಅಂತ ಹೇಳ್ತೀನಿ Jayathirtha ಅವರು. ಆ್ಯಂಡ್ ಇದು ಇಂಥ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಸ್ಕ್ರಿಪ್ಟನ್ನು ಜನ ಗೆಲ್ಲಿಸಿ ಆ್ಯಂಡ್ ಇದನ್ನು ಒಂದು ದೊಡ್ಡ ಮಟ್ಟಕ್ಕೆ ಪ್ರೋತ್ಸಾಹ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you so much.
ಕೈವೋತ್ಸವಕ್ಕೆ ನಮಗೆ ಇನ್ವೈಟ್ ಮಾಡಿದ್ದಕ್ಕೆ Kaiva ತಂಡದವ್ರಿಗೆ ಮೊದಲು ಧನ್ಯವಾದಗಳು. ನಮ್ಮ ಜಯಣ್ಣ ಅಂದರೆ Jayathirtha ಅವರ ವಿಜುವಲ್ ಉಪಮೆಗಳಿಗೆ ಅದ್ಭುತವಾದ ಕ್ಯಾಮರಾ ವರ್ಕ್ ಸಹಕಾರ ನೀಡಿದೆ. ರೆಟ್ರೋ ಎಕ್ಸ್ಪರ್ಟ್ ಆಗಿದ್ದಾರೆ Jayathirtha ಅವರು. ನಮ್ಮ ಸೆಟ್ ವರ್ಕ್ ಆಗಲಿ, ಮ್ಯೂಸಿಕ್ ಆಗಲಿ, ಲಿರಿಕ್ಸ್ ಆಗಲಿ ಎಲ್ಲ ಹೊಂದ್ಕೊಂಡಿದೆ. ರಘು ನಿಡುವಳ್ಳಿ ಅವರ ಡೈಲಾಗ್ಸ್ನಲ್ಲಿದ್ದ ಏನೋ ಆಡಿಯೋ ಉಪಮೆಗಳಿಗೆ ವಿಜುವಲ್ ಉಪಮೆಗಳು ಸೇರಿ ಒಂಥರ ಬಣ್ಣದ ಹಬ್ಬ ಆಯಿತು. ನಾನಂತೂ ಭಾಳ ಎಂಜಾಯ್ ಮಾಡ್ಕೊಂಡು ಜೋರು ಜೋರಾಗಿ ನಕ್ಕೊಂಡು ನೋಡಿದೆ. ಜೊತೆಗೆ ಎಲ್ಲ ನಟರು ಒಬ್ರಿಗಿಂತ ಒಬ್ಬರು ಕಾಂಪಿಟೇಷನ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನಂದ, ಗಿರಿ, ಮಂಜ ಇವರೆಲ್ಲ ತುಂಬ ಖುಷಿಯಾಗುತ್ತೆ. ವೆರಿ ವೆರಿ ಹ್ಯಾಪಿ ಈ ಥರ ಒಳ್ಳೆ ಫಿಲಮ್ ಮತ್ತೆ ಕನ್ನಡಕ್ಕೆ ಬಂದಿದೆ. ಮತ್ತು ಇನ್ನೊಂದು ಒಂಥರ ರೆಟ್ರೋ ಫೀಲ್ ಇರೋ ಫಿಲಮ್ ಕೂಡ. ಹಾಗಾಗಿ ಎಲ್ಲರಿಗೂ ಆಲ್ the best ಹೇಳ್ತಾ, ಎಸ್ಪೆಷಲಿ ಧನ್ವೀರ್ ಅವ್ರಿಗೆ ಇನ್ನು ಇದೇ ಥರ ಒಳ್ಳೆ ಸದಭಿರುಚಿ ಫಿಲಮ್ಗಳು ಬರಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ. Thank you very much.